ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Pooja Harish Kannada vlogs. ಇವತ್ತು ಶಿವರಾತ್ರಿ ಹಬ್ಬದ ದಿನ. ಸೊ ವಿಡಿಯೋ ಮಾಡೋಣ ಅಂತ ಮಾರ್ನಿಂಗೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಊರಲ್ಲಿರೋ ಕಾರಣ ಬೆಳಗ್ಗೆ ಎದ್ದ ತಕ್ಷಣ 5:30, ಅರೌಂಡ್ 6, 6ಕ್ಕೆಲ್ಲ ಎದ್ದೊಳ್ತೀವಿ. ಸೊ 6:30 ಆದಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ತೋಟಕ್ಕೆ ಬಂದುಬಿಡ್ತೀವಿ. ಒಂದು 7 ಒಳಗೆ ಇಲ್ಲಿ ರೀಚ್ ಆದರೆ, ಇವಾಗ ಸಮ್ಮರ್ ಆಗಿರೋದ್ರಿಂದ ಮಧ್ಯಾಹ್ನ ಒಂದು 11 ಮೇಲೆ ತುಂಬಾ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಸೊ ನಾವು ಏನೇ ತೋಟದ ಕೆಲಸ ಮಾಡ್ಕೊಳ್ಳೋದಿದ್ರು ಒಂದು 10:30 ಒಳಗಡೆನೇ ಮುಗಿಸ್ಕೊಂಡ್ರೆ ಬೆಟರ್ ಅನಿಸುತ್ತೆ. ಸೊ ಅದಕ್ಕೆ ಕಾರಣ ನಮ್ಮ ತಾತ ಏನೋ ಸೆಣಬು ಬಿತ್ತಬೇಕಾಗಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಈ ಹಕ್ಕಿಗಳು ಚಿಲಿಪಿಲಿ ಅನ್ನೋ ಸೌಂಡ್ ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ಅದು ಕೇಳೋದೇ ಒಂಥರ ಚಂದ. ಸೊ ಇದು ಜೂಟ್ ಸೀಡ್ಸ್, ಅಂದರೆ ಸೆಣಬಿನ ಬೀಜ. ಅದು ಏನು ಗೋಣಿ ಚೀಲಗಳು ಏನು ಮಾಡ್ತೀವಿ, ಜೂಟ್ ಬ್ಯಾಗ್ಸು. ಸೊ ಇದರಿಂದನೇ ಅದನ್ನು ಮಾಡೋದು. ಇದು ಭೂಮಿಗೆ ಒಳ್ಳೆ ಫರ್ಟಿಲೈಸರ್ ಅಂತ ಹೇಳ್ಬೋದು. ಸೊ ಇದನ್ನು ಸ್ವಲ್ಪ ಒಂದು 3 ಅಡಿ ತನಕ ಬೆಳೆಸಿದ ಮೇಲೆ ಅದನ್ನು ಮತ್ತೆ ಲೋಟಾವೇಟ್ರಲ್ಲಿ ಓಡಿಸಿ ನೀಟಾಗಿ ಒಳ್ಳೆ ಗೊಬ್ಬರ ಆಗುತ್ತೆ ನಿಮಗೆ, ಏನು ನೆಕ್ಸ್ಟ್ ಏನು ಕ್ರಾಪ್ ಹಾಕ್ತಾ ಇದ್ದೀರಾ ಅದಕ್ಕೆ. ಸೊ ಅದೇ ಕಾರಣಕ್ಕೆ ಅದನ್ನು ಬಿತ್ಬಿಟ್ಟು ಒಂದು ಸ್ವಲ್ಪ ಅದನ್ನು ಅದಕ್ಕೆ ನೀರು ಹಾಯಿಸಿ, ಅದಾದಮೇಲೆ ಅದು ಬೆಳೆದ ಮೇಲೆ ಅದನ್ನು ಉಳಿಸಿ ಬಿಟ್ಬಿಡ್ತೀವಿ. ಸೊ ಮಣ್ಣಲ್ಲಿ ಅದು ಕೊಳೆತು ಒಳ್ಳೆ ಫರ್ಟಿಲೈಸರಾಗಿ ಆ್ಯಕ್ಟ್ ಮಾಡುತ್ತೆ. ಸುಮ್ಮನೆ ಹೇಳಿರ್ತಾರೆ ನಮ್ಮ ಅಣ್ಣವರು, ಉಳೋ ಭೂಮಿಗೆ ಚಪ್ಪಲಿ ಮೆಟ್ಕೊಂಡು ಹೋಗ್ಬಾರ್ದು ಅಂತ. ಸೊ ನೈಟೆಲ್ಲ ನೀರು ಕಟ್ಟಿದ್ರು. ನಾನು ನಮ್ಮ ಅಜ್ಜಿಗೆ ಹಾಕೊಂಡು ಹೋಗ್ಬೇಡ ಅಂತಂದರು. ಇರಲಿ ಅಂತ ನಾನು ನಮ್ಮ ಅಜ್ಜಿ ಸ್ಲಿಪ್ಪರ್ ಹಾಕೊಂಬಂದೆ. ಅದು ಫುಲ್ ಕಾಲೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಒಂದು ಸ್ಲಿಪ್ಪರ್ ತೆಗೆದ್ರೆ ಇನ್ನೊಂದು ಕಾಲು ಊದ್ಕೊಂಡ್ಬಿಡ್ತಿತ್ತು. ಅಷ್ಟು ಎಳೆಯೋಕ್ಕೆ ಆಗ್ತಾ ಇರಲಿಲ್ಲ ಆ ಸ್ಲಿಪ್ಪರ್ನ. ಸೊ ತುಂಬ ಟ್ರೈ ಮಾಡಿದೆ, ತಗೊಳ್ಳೋಣ ಹಂಗೆ ವಾಕ್ ಮಾಡ್ಕೊಂಡು ಹೋಗೋಣ ಅಂತ. ಕೊನೆಗೂ ಆಗಲಿಲ್ಲ. ಸ್ಲಿಪ್ಪರ್ನ ಕೈಯಲ್ಲಿ ಇಟ್ಕೊಂಡು ಆಮೇಲೆ ಕಾಲಲ್ಲಿ ನಡ್ಕೊಂಡು ಹೋದೆ. ಸೊ ಇದು ನೆಕ್ಸ್ಟ್ 2 ಮಿನಿಟ್ಸ್ ಒಂದು ವೀಡಿಯೋದಲ್ಲಿ ಯಾವುದೇ ವಾಯ್ಸ್ ಓವರ್ ಕೊಟ್ಟಿಲ್ಲ ನಾನು. ಸೊ that ಆ ವೀಡಿಯೋಲಿರೋ ರಿಯಲ್ ಸೌಂಡ್ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. Hope you enjoy it.
ಶಿವರಾತ್ರಿ ಹಬ್ಬದ ನೈಟ್ ನಾವು ಯಾವತ್ತೂ ನೈಟೇ ಪೂಜೆ ಮಾಡೋದು. ಸೊ ಇಷ್ಟಲಿಂಗಕ್ಕೆ ಹೇಗೆ ಪೂಜೆ ಮಾಡ್ತೀವಿ ಅನ್ನೋದನ್ನು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿ ಬ್ಲೂ ಕಲರ್ ಏನು ಕಾಣಿಸ್ತಾ ಇದೆ, ಸೊ ಅದನ್ನು ವಸ್ತ್ರ ಅಂತ ಕರಿತೀವಿ. ಸೊ ಇದನ್ನು ನಮ್ಮ ಕಡೆ ಅಪ್ಪನ ಮನೆಯಿಂದನೇ ಕೊಡಬೇಕು ಅನ್ನೋದೊಂದು ಶಾಸ್ತ್ರ ಇದೆ. ಸೊ ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ ವಸ್ತ್ರ ಕೊಡೋದು ಅಂತ ಹೇಳಿ ಇದನ್ನು ತಂದು ಕೊಟ್ಟೋಗ್ತಾರೆ. ಸೊ ಅಪ್ಪನ ಮನೆಗೆ ಬರದೇ ಇರೋರು ಗಂಡನ ಮನೇಲಿ ಪೂಜೆ ಮಾಡೋರಿಗೆ ಅದನ್ನು ಅವ್ರಿಗೆ ಹೋಗಿ ತಲುಪಿಸ್ಬಿಟ್ಟು ಬರ್ತಾರೆ. ಸೊ ನಾನು ತೋರಿಸಿದ್ದು ನಮ್ಮ ಅಜ್ಜಿ ಅವ್ರದ್ದು. ಸೊ ಪಕ್ಕದಲ್ಲಿರೋದೆಲ್ಲ ನಾವು ಯೂಸ್ ಮಾಡೋ ಅಂಥದ್ದು. ಆ್ಯಂಡ್ ಅಲ್ಲಿ ಪತ್ರಗಳೇನಿದೆ, ಶಿವಂಗೆ ಯಾವುದೇ ಹೂವಿನ ಅಲಂಕಾರಕ್ಕಿಂತ ಪತ್ರಗಳು ತುಂಬ ಇಷ್ಟ ಆಗುತ್ತಂತೆ. ಅದರಲ್ಲಿ ಬಿಲ್ವಪತ್ರೆ ನನಗೆ ಗೊತ್ತಿರೋ ಅಂಥದ್ದು. ಸೊ ಹಾಗೆ ತುಂಬಾ ಇವೆ. ಅದನ್ನೆಲ್ಲ ಈ ಹಬ್ಬದ ಟೈಮಲ್ಲಿ ಎಲ್ಲನೂ ತರ್ತೀವಿ. ಸೊ ಅದು ತಂದು ಅದರಲ್ಲೇ ಪೂಜೆ ಮಾಡಿದ್ರೆ ಏನೋ ಒಂಥರ ಇಷ್ಟ ಆಗುತ್ತಂತೆ ಶಿವಂಗೆ, ಅದು ಸಲ್ಲುತ್ತೆ ಅಂತ ಹೇಳ್ತಾರೆ. ಸೊ ಇದು ನಾವು ಸಿಂಪಲ್ಲಾಗಿ ಶಿವರಾತ್ರಿ ಹಬ್ಬಕ್ಕೆ ಮಾಡ್ಕೊಂಡಿದ್ದಂಥ ಪ್ರಿಪ್ರೇಷನ್. ಕೆಲವೊಂದು ಜನ ನೈಟ್ ಟೈಮ್ ದೇವಸ್ಥಾನಕ್ಕೆ ಹೋಗ್ತಾರೆ, ಬಟ್ ನಮ್ಮ ಕಡೆ ಆ ಥರ ಪದ್ಧತಿ ಏನಿಲ್ಲ. ನೈಟ್ ಜಾಗರಣೆ ಇರಬಹುದು. ನಮ್ಮ ಅಪ್ಪ ಅಮ್ಮ ಸಮ್ಟೈಮ್ಸ್ ಇರ್ತಾರೆ, ಬಟ್ ನಾವು ಇರ್ತಾ ಇರಲಿಲ್ಲ ಚಿಕ್ಕ ವಯಸ್ಸಿಂದ. ಈ ಥರ ಪೂಜೆ ಮಾಡಿ ಪ್ರಸಾದ ತಿಂದು ಮಲ್ಕೊತಾ ಇದ್ವಿ. ನಾನು ಪೂಜೆ ಮಾಡ್ತಾ ಇರೋದು ಇಷ್ಟಲಿಂಗಕ್ಕೆ. ಸೊ ಅದನ್ನು ನಾವು ಕರಡಿಗೆಯಲ್ಲಿ ಇಟ್ಕೊಂಡು ನಾವು ಯಾವಾಗಲೂ ಕತ್ತಿಗೆ ಧರಿಸಿರ್ತೀವಿ. ಈ ಇಷ್ಟಲಿಂಗ ಹೇಗೆ ಪೂಜೆ ಮಾಡೋದು ಅಂತಂದರೆ, ದೇವಸ್ಥಾನಗಳಲ್ಲಿ, ಶಿವನ ದೇವಸ್ಥಾನಗಳಲ್ಲಿ ಹೇಗೆ ಲಿಂಗಕ್ಕೆ ಅಭಿಷೇಕ ಮಾಡ್ತಾರೆ, ಹಾಲು, ತುಪ್ಪ, ಮೊಸರು, ಬೆಣ್ಣೆ, ಜೇನುತುಪ್ಪ, ಹಾಗೆ ಎಳ್ನೀರು ಆ ಥರದ್ದೆಲ್ಲ ಹಾಕಿ, ಹಣ್ಣುಗಳನ್ನು ಹಾಕಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಹೇಗೆ ಅಭಿಷೇಕ ಮಾಡಿ ನೀರು ಹಾಕ್ತಾರೆ, ಅದೇ ಥರ ಮಾಡಿ ಕೊನೆಯಲ್ಲಿ ಅರಿಶಿನ, ಶೀಗೆಕಾಯಿ, ನಿಂಬೆಹಣ್ಣು ಅದೆಲ್ಲ ಹಾಕಿ ಪೂಜೆ ಮಾಡ್ತೀವಿ. ಅದನ್ನು ಪ್ರಸಾದ ನಾವೇನು ಅಭಿಷೇಕ ಮಾಡಿರ್ತೀವಿ ಅದಕ್ಕೆ ಅದನ್ನು ಪ್ರಸಾದ ಥರ ಸೇವಿಸ್ತೀವಿ. ದೇವಸ್ಥಾನಗಳಲ್ಲಿ ಅದನ್ನು ಎಲ್ಲನೂ ಮಿಕ್ಸ್ ಮಾಡಿ ಪಂಚಾಮೃತ ಮಾಡಿ ಪ್ರಸಾದವಾಗಿ ಹಂಚ್ತಾರೆ. ಸೊ ಇದೇ ಥರ ನಾವು ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಮಾಡ್ತೀವಿ. ಆ ಟೈಮಲ್ಲಿ ಇಷ್ಟು ಗ್ರ್ಯಾಂಡಾಗಿ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಹಾಲಿನ ಅಭಿಷೇಕ ಮಾಡ್ತಾರೆ. ಪ್ರತಿ ಸೋಮವಾರ ಶುಕ್ರವಾರ ಬೆಳಗ್ಗೆ ಎದ್ದು ಮಾಡ್ತಾರೆ. ಇದನ್ನು ನಾವು ಮಾಡ್ಕೊಂಬಂದಿರೋ ಪದ್ಧತಿ.
ಪೂಜೆ ಕೊನೆಯಲ್ಲಿ ನಿಂಬೆಹಣ್ಣಿನಿಂದನೂ ಕೂಡ, ನಿಂಬೆಹಣ್ಣಿನ ರಸದಿಂದ ಅಭಿಷೇಕ ಮಾಡ್ತಾರೆ. ಸೊ ಹಾಲಿನ ಮೊಸರು ಮತ್ತು ಜಿಡ್ಡಿದ್ರೆ ಹೋಗಲಿ ಅಂತ. ಅದು ಆದ ನಂತರ ಅದನ್ನು ನೀಟಾಗಿ ಒರೆಸಿ ಕೈಯಲ್ಲಿ ಅಂಗೈಯಲ್ಲಿ ಓಂ ಮತ್ತು ಶ್ರೀಚಕ್ರನ ಬರೆದು ಅದರಲ್ಲಿ ಲಿಂಗನ ಇಟ್ಟು ಮತ್ತು ಹೂವು ಮತ್ತು ಪತ್ರೆಗಳೆಲ್ಲ ಇಟ್ಟು ಪೂಜೆ ಮಾಡಿ ಮತ್ತು ಅದನ್ನು ಕರಡಿಗೆ ಒಳಗೆ ಇಟ್ಕೊಳ್ಳೋದು. ಇದು ಪೂಜೆಯ ಕೊನೆಯ ಮೂಮೆಂಟ್. ನಾನು ಈ ಪೂಜೆ ಮಾಡೋದಕ್ಕೆ ಒಂದು 7 ಟು 8 ಮಿನಿಟ್ಸ್ ತೊಗೊಂಡೆ. ಬಟ್ ಈ ಪೂಜೆನ, ಇಷ್ಟಲಿಂಗ ಪೂಜೆನ ಗಂಟೆಗಟ್ಟಲೆ ಸಹ ಕೂತ್ಕೊಂಡು ಸಮಾಧಾನದಿಂದ ನಿಧಾನಕ್ಕೆ ಹಾಕಿ ಎಷ್ಟೊಂದು ಜನ ಮಾಡ್ತಾರೆ. ಪ್ರತಿಯೊಂದನ್ನು ಅಭಿಷೇಕ ಮಾಡಬೇಕಾದ್ರೂ ಒಂದೊಂದು ಮಂತ್ರನ ಜಪಿಸ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅಷ್ಟೆಲ್ಲ ನಾವು ತಿಳ್ಕೊಂಡಿಲ್ಲ. ಬಟ್ ಇರೋದೇ ಹೇಳ್ತಾ ಇದ್ದೀನಿ. ನನಗೆ ನಮ್ಮ ಕಡೆ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಆ ಥರ ಮಾಡ್ತೀನಿ. ಬಟ್ ಉತ್ತರ ಕರ್ನಾಟಕ ಸೈಡ್ ಹೋದರೆ ಇದಕ್ಕಿಂತನೂ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ ನಾನು. ನೀವು ಯಾರಿಗಾದ್ರೂ ಒಳ್ಳೇದು ಮಾಡಿದ್ರೆ ನಿಮಗೂ ಒಳ್ಳೆಯದೇ ಆಗುತ್ತೆ. ಸೊ ನೀವು ಕೆಟ್ಟದ್ದು ಮಾಡಿದ್ರೆ ಅದೇ ನಿಮ್ಮನ್ನು ಹುಡ್ಕೊಂಬರುತ್ತೆ. ಸೊ ಕರ್ಮ ರಿಟರ್ನ್ಸ್ ಅಂತ ಯಾರನ್ನೂ ಬಿಡಲ್ಲ. ಯಾರಿಗೂ ಒಳ್ಳೇದು ಮಾಡದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡಬೇಡಿ, ಕೆಟ್ಟದಂತೂ ಬಯಸಬೇಡಿ. ಆ ಶಿವ ಎಲ್ಲರಿಗೂ ವಿದ್ಯೆ, ಬುದ್ಧಿ, ಆಯುಷ್ಯು, ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.